ಆತ್ಮೀಯ ಸ್ನೇಹಿತ ಮಿತ್ರರೇ, ಇವತ್ತು ನಾವು ಪಶ್ಚಿಮ ಬಂಗಾಳದ ಬಗ್ಗೆ ವಿಡಿಯೋವನ್ನು ಮಾಡುತ್ತಿದ್ದೇವೆ. ಪಶ್ಚಿಮ ಬಂಗಾಳದ ರಾಜಧಾನಿ ಬಂದ್ಬಿಟ್ಟು ಕಲ್ಕತ್ತಾ. ವೆಸ್ಟ್ ಬೆಂಗಾಲ್ ರಾಜ್ಯದ ನೃತ್ಯ ಚಾಯು. ಪಶ್ಚಿಮ ಬಂಗಾಳ ವಿಧಾನಸಭೆ ಸದಸ್ಯರು 294. ಪಶ್ಚಿಮ ಬಂಗಾಳದ ರಾಜ್ಯದಲ್ಲಿ ಪ್ಲಾಸ್ಟಿಕ್ ಯುದ್ಧಭೂಮಿ ಇದೆ. ಕೋಲ್ಕತ್ತಾ ನಗರದ ಸ್ಥಾಪಕ ಜಾಬ್ ಚಾರ್ನಕ್. ಪಶ್ಚಿಮ ಬಂಗಾಳದಲ್ಲಿ ಗೋರ್ಖಾಲ್ಯಾಂಡ್ ಇದೆ. ಪಶ್ಚಿಮ ಬಂಗಾಳದಲ್ಲಿರುವ ಗೋರ್ಖಾಲ್ಯಾಂಡ್ ಇತ್ತೀಚೆಗೆ ಪ್ರತ್ಯೇಕ ರಾಜ್ಯಕ್ಕಾಗಿ ಸುದ್ದಿಯಲ್ಲಿತ್ತು. ಕಲ್ಕತ್ತಾ ನಗರ ಹೂಗ್ಲಿ ನದಿಯ ದಂಡೆಯ ಮೇಲಿದೆ. ಹೂಗ್ಲಿ ನದಿಯು ಭಾರತದಲ್ಲಿ ಅತ್ಯಂತ ಎತ್ತರದ ಮಾರಿ ಅಲೆಯುಳ್ಳ ನದಿಯಾಗಿದೆ. ಕಲ್ಕತ್ತಾ ನಗರದಲ್ಲಿ ಸಾಲ್ಟ್ ಲೇಕ್ ಕ್ರೀಡಾಂಗಣ, ವಿವೇಕಾನಂದ ಯುವ ಭಾರತಿ ಕ್ರೀಡಾಂಗಣ ಇದೆ. ಕಲ್ಕತ್ತಾ ನಗರದಲ್ಲಿ ಭಾರತದ ಮೊಟ್ಟ ಮೊದಲ ಮೆಟ್ರೋ ರೈಲನ್ನು ಆರಂಭಿಸಲಾಯಿತು 1984ರಲ್ಲಿ. ಕಲ್ಕತ್ತಾ ನಗರದಲ್ಲಿ ಈಡನ್ ಗಾರ್ಡನ್ ಕ್ರಿಕೆಟ್ ಕ್ರೀಡಾಂಗಣ ಇದೆ. ಕಲ್ಕತ್ತಾ ನಗರ ಅರಮನೆಗಳ ನಗರ ಎಂದು ಪ್ರಸಿದ್ಧಿ ಪಡೆದಿದೆ ಸ್ನೇಹಿತರೆ. ಭಾರತದಲ್ಲಿ ಮೊದಲ ಬಾರಿಗೆ ಯಂಗ್ ರೀಡರ್ ಬೋರ್ಡ್ ಲೈಬ್ರರಿಯನ್ನು ಪಶ್ಚಿಮ ಬಂಗಾಳ ರಾಜ್ಯ ಪ್ರಾರಂಭಿಸಿದೆ. ಕಲ್ಕತ್ತಾ ಬಂದರು ಭಾರತದ ಏಕೈಕ ನದಿ ತೀರದ ಬಂದರಾಗಿದೆ, ಹೂಗ್ಲಿ ನದಿ. ಕಲ್ಕತ್ತಾ ಬಂದರು ಭಾರತದ ಚಾದ ಬಂದರು ಎಂದು ಪ್ರಸಿದ್ಧಿ ಪಡೆದಿದೆ. ಕಲ್ಕತ್ತಾ ನಗರದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ನಿರ್ಮಿಸಿದ ಶಾಂತಿನಿಕೇತನ ವಿದ್ಯಾಭಾರತಿ ವಿಶ್ವಭಾರತಿ ವಿಶ್ವವಿದ್ಯಾಲಯ ಇದೆ. ಭಾರತದ ಅತಿ ದೊಡ್ಡ ಸಸ್ಯೋದ್ಯಾನ ಇರುವುದು ಕಲ್ಕತ್ತಾ. Acharya Jagadish Chandra Bose Indian Botanical Garden, Botanical Survey of India ಮತ್ತು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾದ ಕೇಂದ್ರ ಸ್ಥಳ ಕಲ್ಕತ್ತಾದಲ್ಲಿದೆ. ಕಲ್ಕತ್ತಾ ನಗರದಲ್ಲಿ ಮೊದಲ ಬಾರಿಗೆ ದೂರವಾಣಿ ಸೇವೆಯನ್ನು ಆರಂಭಿಸಲಾಯಿತು. ಭಾರತಕ್ಕೆ ಸ್ವತಂತ್ರ ಸಿಕ್ಕಾಗ ಮಹಾತ್ಮ ಗಾಂಧೀಜಿಯವರು ಕಲ್ಕತ್ತಾ ಬಳಿ ನೌಖಾಲಿಯಲ್ಲಿ ಇದ್ದರು. ಕಲ್ಕತ್ತಾ ನಗರದಲ್ಲಿ ಬರಹಗಾರರ ಕಟ್ಟಡ ಸಚಿವಾಲಯ ಇದೆ. ಕಲ್ಕತ್ತಾ ನಗರದಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ ಮೊದಲ ಸಭೆ 1914ರಲ್ಲಿ ಅಶುತೋಷ್ ಮುಖರ್ಜಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಲ್ಕತ್ತಾ ನಗರದಲ್ಲಿ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅಧಿವೇಶನ 100ನೇ ಸಭೆ 2014ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಕಲ್ಕತ್ತಾ ನಗರದಲ್ಲಿ ರಾಷ್ಟ್ರೀಯ ಗ್ರಂಥಾಲಯ ಇದೆ, ನ್ಯಾಷನಲ್ ಲೈಬ್ರರಿ. ಕಲ್ಕತ್ತಾ ನಗರವು ಭಾರತದ ಮೊದಲ ರಾಜಧಾನಿಯಾಗಿದೆ. ಕಲ್ಕತ್ತಾ ನಗರದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ, ಡಮ್ ಡಮ್ ಇದೆ. ಕಲ್ಕತ್ತಾ ನಗರದಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಸಂಸ್ಥೆಯನ್ನು ಸರ್ ವಿಲಿಯಂ ಜೋನ್ಸ್ ರವರು 1784ರಲ್ಲಿ ಸ್ಥಾಪಿಸಿದನು. ಕಲ್ಕತ್ತಾ ನಗರವು ವಿಜ್ಞಾನ ನಗರವೆಂದು ಪ್ರಸಿದ್ಧಿಯಾಗಿದೆ. ಕಲ್ಕತ್ತಾ ನಗರದಲ್ಲಿ ವಿಕ್ಟೋರಿಯಾ ಮೆಮೋರಿಯಲ್ ಇದೆ. ಡಾಕ್ಟರ್ BR Ambedkar ಅವರು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ, ಸಂವಿಧಾನದ ರಚನಾ ಸಮಿತಿಗೆ ಪಶ್ಚಿಮ ಬಂಗಾಳ ರಾಜ್ಯದಿಂದ ಚುನಾಯಿತರಾಗಿದ್ದರು. ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ದಾಮೋದರ್ ನದಿ. ಪಶ್ಚಿಮ ಬಂಗಾಳದಲ್ಲಿ ಹಾಲ್ಡಿಯಾ ಬಂದರು ಇದೆ. ಪಶ್ಚಿಮ ಬಂಗಾಳದಲ್ಲಿರುವ ಡಾರ್ಜಿಲಿಂಗ್ ಎಂಬ ಜಿಲ್ಲೆಯ ಚಾಕ್ಕೆ ಪ್ರಸಿದ್ಧಿ. ಇದನ್ನು ಚಾದ ಚಾಂಪಿಯನ್ ಎನ್ನುವರು. ಇದು ಮೊಟ್ಟ ಮೊದಲ GI tag ಪಡೆದಿದೆ. ಭಾರತದಲ್ಲಿ ಅತಿ ಹೆಚ್ಚು ಸೆಣಬು ಉತ್ಪಾದಿಸುವ ರಾಜ್ಯ ಪಶ್ಚಿಮ ಬಂಗಾಳ. ಭಾರತದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ರಾಜ್ಯ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಖರಗ್ಪುರ IITಯನ್ನು 1951ರಲ್ಲಿ ಸ್ಥಾಪಿಸಲಾಯಿತು. ಇದು ಭಾರತದ ಮೊದಲ IIT ಆಗಿದೆ. ಪಶ್ಚಿಮ ಬಂಗಾಳದ IIT ಖರಗ್ಪುರದಲ್ಲಿ ಭಾರತದ ಮೊದಲ ಬೌದ್ಧಿಕ ಆಸ್ತಿ ಹಕ್ಕಿನ ಶಾಲೆಯನ್ನು ಪ್ರಾರಂಭಿಸಲಾಯಿತು. IIT Kharagpur ಮಾಲಿನ್ಯ ಮುಕ್ತವಾದ ಜೈವಿಕ ಇಂಧನದ ತಯಾರಿಕೆಯ ಮಣ್ಣಿನಿಂದ ಮಣ್ಣಿಗೆ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದೆ. ಪಶ್ಚಿಮ ಬಂಗಾಳದಲ್ಲಿರುವ ಚಿತ್ತರಂಜನ್ ಎಂಬ ಸ್ಥಳದಲ್ಲಿ ರೈಲ್ವೆ ಇಂಜಿನ್ ಉತ್ಪಾದಿಸುವ ಸ್ಥಳವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಸುಂದರಬನ್ಸ್ ರಾಷ್ಟ್ರೀಯ ಉದ್ಯಾನವನ ಇದೆ. ಸುಂದರಬನ್ಸ್ ರಾಷ್ಟ್ರೀಯ ಉದ್ಯಾನವನವು ಹುಲಿಗಳಿಗೆ ಹೆಸರುವಾಸಿಯಾಗಿದೆ. ಪಶ್ಚಿಮ ಬಂಗಾಳದಲ್ಲಿರುವ ಫರಕ್ಕ ಅಣೆಕಟ್ಟು ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಫರಕ್ಕ ಅಣೆಕಟ್ಟನ್ನು ವಿವಾದವು ಭಾರತ ಮತ್ತು ಬಾಂಗ್ಲಾದೇಶಗಳ ನಡುವೆ ಇದೆ. ಪಶ್ಚಿಮ ಬಂಗಾಳ ನಕ್ಸಲ್ಬಾರಿ ಎಂಬ ಹಳ್ಳಿಯ ಚಾರು ಮಜುಂದಾರ್ ಮತ್ತು ಕಾನು ಸನ್ಯಾಲ್ ಎಂಬ ನಾಯಕರು 1967 ಮೇ 18ರಂದು ನಕ್ಸಲ್ ಬಾರಿ ಚಳವಳಿಯನ್ನು ಜಮೀನ್ದಾರರ ವಿರುದ್ಧ ಆರಂಭಿಸಿದರು. ಭಾರತದ ಎರಡನೇ ದೀರ್ಘಾವಧಿ ಮುಖ್ಯಮಂತ್ರಿ ಜ್ಯೋತಿ ಬಾಸು ಪಶ್ಚಿಮ ಬಂಗಾಳ ರಾಜ್ಯದವರು. ಜ್ಯೋತಿ ಬಾಸು ದೂರವಾಣಿಯಲ್ಲಿ ಮಾತನಾಡಿದ ಮೊದಲಿಗರು. ಪಶ್ಚಿಮ ಬಂಗಾಳದಲ್ಲಿ ಹೌರಾ ಸೇತುವೆ, ವಿದ್ಯಾಸಾಗರ ಸೇತುವೆ, ನಿವೇದಿತಾ ಸೇತುವೆ, ಈಶ್ವರ್ ಗುಪ್ತ ಸೇತುವೆಗಳು ಹೂಗ್ಲಿ ನದಿಗೆ ಕಟ್ಟಲಾಗಿದೆ. ಪಶ್ಚಿಮ ಬಂಗಾಳ ರಾಜ್ಯದ ಹೈಕೋರ್ಟ್ ಕೋಲ್ಕತ್ತಾ ನಗರದಲ್ಲಿದೆ. ಕೋಲ್ಕತ್ತಾ ಭಾರತದ ಮೊದಲ ಹೈಕೋರ್ಟ್ 1800 ಆಗಿದೆ. 1862 ಜುಲೈ 2ರಂದು ಸ್ಥಾಪನೆ ಆಯಿತು. ನೆಕ್ಸ್ಟ್ ಬಂದುಬಿಟ್ಟು ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದೆ. ದುರ್ಗಾಪುರ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಯನ್ನು ಇಂಗ್ಲೆಂಡ್ ದೇಶದ ಸಹಯೋಗದೊಂದಿಗೆ ಸ್ಥಾಪಿಸಲಾಗಿದೆ. ಪಶ್ಚಿಮ ಬಂಗಾಳದ ಬರ್ನಪುರ್ ಎಂಬ ಸ್ಥಳದಲ್ಲಿ ಭಾರತೀಯ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದೆ. IISCO, the Indian Iron and Steel Company. ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್ ಪ್ರಪಂಚದಲ್ಲಿಯೇ ದೊಡ್ಡದಾದ ಮ್ಯಾಂಗ್ರೋವ್ ಕಾಡುಗಳನ್ನು ಹೊಂದಿದೆ. ಮ್ಯಾಂಗ್ರೋವ್ ಕಾಡುಗಳು ನದಿ ತೀರದಲ್ಲಿ ಕಂಡುಬರುತ್ತವೆ. ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್ ಪ್ರಪಂಚದಲ್ಲಿ ಅತಿ ದೊಡ್ಡ ನದಿ ಮುಖಜ ಭೂಮಿಯಾಗಿದೆ. ಸುಂದರ್ಬನ್ಸ್ ನದಿ ಮುಖಜ ಭೂಮಿಯು ಗಂಗಾ ನದಿಗೆ ಸಂಬಂಧಿಸಿದೆ. ಕಲ್ಕತ್ತಾ ನಗರದಲ್ಲಿ ವಿಶ್ವಭಾರತಿ ವಿಶ್ವವಿದ್ಯಾಲಯವನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರು ಸ್ಥಾಪಿಸಿದರು. ಪಶ್ಚಿಮ ಬಂಗಾಳ ರಾಜ್ಯದ ಮೇಲೆ 23.5 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದು ಹೋಗಿದೆ. ಗೀತಾಂಜಲಿ ಎಕ್ಸ್ಪ್ರೆಸ್ ರೈಲು ಹೌರಾ ನಗರದಿಂದ ಮುಂಬೈ ನಗರದವರೆಗೆ ಸಂಚರಿಸುತ್ತದೆ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ತೀಸ್ತಾ ಅಣೆಕಟ್ಟು ಕಟ್ಟಲು ಉದ್ದೇಶಿಸಲಾಗಿದೆ. ತೀಸ್ತಾ ನದಿ ವಿವಾದವು ಭಾರತ ಮತ್ತು ಬಾಂಗ್ಲಾದೇಶಗಳ ನಡುವೆ ಇದೆ. ಪಶ್ಚಿಮ ಬಂಗಾಳ ರಾಜ್ಯವು 2013ರಲ್ಲಿ ಕನ್ಯಾಶ್ರೀ ಯೋಜನೆಯನ್ನು ಜಾರಿಗೊಳಿಸಿದೆ. ಕಲ್ಕತ್ತಾವನ್ನು ಸಿಟಿ ಆಫ್ ಜಾಯ್ ಎಂದು ಕರೆಯುವರು. ಗೋವಿಂದೋಭೋಗ್ ಅಕ್ಕಿಯನ್ನು ಪಶ್ಚಿಮ ಬಂಗಾಳದಲ್ಲಿ ಬೆಳೆಯುತ್ತಾರೆ. ಆನಂದಮಠ ಪುಸ್ತಕ ಬರೆದವರು ಬಂಕಿಂ ಚಂದ್ರ ಚಟರ್ಜಿ. ವಂದೇ ಮಾತರಂ ಗೀತೆ ಬರೆದವರು ಬಂಕಿಂ ಚಂದ್ರ ಚಟರ್ಜಿ. ನಮ್ಮ ರಾಷ್ಟ್ರಗೀತೆ ಬರೆದವರು ರವೀಂದ್ರನಾಥ್ ಟ್ಯಾಗೂರ್. ಬಂಕಿಂ ಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೂರ್ ಅವರು ಪಶ್ಚಿಮ ಬಂಗಾಳ ರಾಜ್ಯದವರು. ರಾಷ್ಟ್ರೀಯ ಅಟ್ಲಾಸ್ ಮತ್ತು ಥಾಮೆಟಿಕ್ ಮ್ಯಾಪಿಂಗ್ ಸಂಘಟನೆ ಕೋಲ್ಕತ್ತಾದಲ್ಲಿದೆ. ಬನ್ ಬಾರ್ಷ ಉತ್ಸವ ನಡೆಯುವ ರಾಜ್ಯ ಪಶ್ಚಿಮ ಬಂಗಾಳ. ಕೋಲ್ಕತ್ತಾದಲ್ಲಿ ವಿಶ್ವ ಪರಂಪರೆ ಕೇಂದ್ರವನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಪಶ್ಚಿಮ ಬಂಗಾಳ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ಬ್ಯೂಟಿಫುಲ್ ಬೆಂಗಾಲ್. ಬೇಸಿಗೆ ಕಾಲದ ಪರಿಸರಣ ಮಳೆಯನ್ನು ಪಶ್ಚಿಮ ಬಂಗಾಳದಲ್ಲಿ ಕಾಲಬೈಸಾಖಿ ಎನ್ನುವರು. ಜಲ್ದಾಪಾರ ವನ್ಯಜೀವಿಧಾಮ ಇರುವುದು ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಸರ್ಕಾರಿ ವಲಯದಿಂದ ದುರ್ಗಾಪುರ ಬಳಿ ಹಿಂದೂಸ್ತಾನ್ ಉಕ್ಕು ಲಿಮಿಟೆಡ್ ಇದೆ. ಪಶ್ಚಿಮ ಬಂಗಾಳದ ಕಲ್ಕತ್ತಾ ಸಮೀಪ ಬಾಲಿಯಲ್ಲಿ.